ಲೇ ಕುಳ್ಳಿ, ಏನೇ ಏನೇ ಕಾಲೇಜಿಂದ ಬರುವಾಗ ರೋಡ್ ತುಂಬಾ ಹಿಂಗೇ ಅನ್ಕೊಂಡ್ ಬರ್ತೀಯೇನೋ? ಹೆಣ್ಮಕ್ಳು ನಿಧಾನಕ್ಕೆ ನಡಿಬೇಕು, ನೆಲ ನೋಡ್ಕೊಂಡು.
ಹೌದೌದೌದು, ಸಾರಿ ಅಮ್ಮ, ಅದು ಎರಡು ಕಪ್ ಕಾಫಿ ಬೇಕಿತ್ತು.
ಹಾ, 2 ಕಪ್ ಕಾಫಿನ ನಿನಗೇನೆ ದೊಡ್ಡ ರೋಗ? ಹೋಗಿ ಒಂದ್ ಕಪ್ ಮಾಡ್ಕೊಂಡ್ ಕುಡಿಯೋಗು.
ಹಾ, ಒಂದ್ ನನ್ಗೆ, ಇನ್ನೊಂದು
ಇನ್ನೊಂದು ಅವರ ಯಾರೇ ಅವರು ಅಂದ್ರೆ?
ಅವ್ರಿಗೆ. ಅದೇ ಅಮ್ಮ, ನಾಟಕದವ್ರು ಬರ್ತಾ ಇದ್ದಾರೆ.
ನಾಟಕದವ್ನು ಬರ್ತಾ ಇದ್ದಾನ? ಯಾಕೆ?
ಅವರು ನಂಗೆ ಹಾಡು ಡ್ಯಾನ್ಸ್ ಎಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿದ್ರು.
ಓಹೋ, ನಾಟಕದವನು ಬಂದ ಮೇಲೆ ಡ್ಯಾನ್ಸು ಹಾಡು ಎಲ್ಲ ಕಲ್ತು ಅವನ ಜೊತೆ ಓಡೋಗ್ಬೇಕು ಅಂತ ಮಾಡಿದ್ಯೇನೋ?
ಹಾ, ಇದು ನಂಗೆ ಹೊಳಿಲೇ ಇಲ್ಲ. ಅವ್ರ ಫಸ್ಟ್ ಮನೆಗ್ ಬರ್ಲಿ, ನನಗೆ ಡ್ಯಾನ್ಸ್ ಹಾಡೆಲ್ಲ ಹೇಳ್ಕೊಡ್ಲಿ, ಅವ್ರ ಜೊತೆ ನಾನು ಓಡೋಗ್ಬಿಡ್ತೀನಿ.
ಅಯ್ಯೋ ಹಾಳಾದವಳೆ, ಯಾಕೆ ಇಂಥ ಬುದ್ಧಿ ಕಲ್ತಿದ್ಯಾ? ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳೆ.
ಸಾರಿ ಅಮ್ಮ.
ಬರ್ಲಿ, ಅದ್ಯಾವನ್ ಬರ್ತಾನೆ ಬರ್ಲಿ, ಸರಿಯಾಗಿ ಪರ್ಕೆ ಪೂಜೆ ಮಾಡೇ ಕೈ ಬಿಡ್ತೀನಿ ಅವನ್ನ. ಬರ್ತಿ ಆಯ್ತು ನೋಡು.
ಮೋರೆ ಬಸ್ ಸ್ಟ್ಯಾಂಡ್ ಸಿಕ್ಕಿದ್ದ, ಬಸ್ಸಿನ ಮ್ಯಾಗ ಕುಂತಿದ್ದ. ನಾನ್ ನೋಡಿದ ತಕ್ಷಣ ಏನಾಯ್ತೇನೋ ದುಃಖಂತ ಜಿಗಿದ್ಬಿಟ್ಟ.
ಅಯ್ಯೋ,
ಅಚ್ಚು ಅಚ್ಚು, ನಾನಿನ್ನೇ ಲವ್ ಮಾಡ್ತೀನಿ ಅಂತ ಮೋರೆ.
ಹಂಗಂತ
ನಾನ್ ಹೇಳ್ದೆ, ಇಲ್ಲೆಲ್ಲ ಸರಿ ಹೋಗಲ್ಲಪ್ಪ, ನೀನು ನಮ್ಮ ಅಮ್ಮವ್ರ ಮನೆಗ್ ಬಂದ್ಬಿಡು, ಅವರೇ ಮುಂದೆ ನಿಂತು ನಮ್ಮ ಮದುವೆ ಮಾಡಿಸ್ತಾರೆ ಅಂತೆ.
ಎಲ್ಲಿಗ್ ಬಂದಿದ್ದಾನ? ಎಲ್ಲಿದ್ದಾನೆ? ಕರಿಯ ಕರಿಯ, ಬಾರೋ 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 ಬಾರೋ.
ನೀವೇ ಹುರ್ಪಿಗೆದ್ದಿರ್ರಿ.
ನೋಡೋಣ ನಿನ್ನ ಲವ್ ಮಾಡೋಣ.
ಅವ ಬಂದಾನ್ರಿ,
ಎಲ್ಲಿ?
ಬಂದಾನ?
ಇಲ್ಲೋ ಎಲ್ಲೋ ಕುಂತಾನೆ.
ಎಲ್ಲಿ?
ಹಾ, ಆದ್ರೆ ಅವನಿಗೆ ಅನುಮಾನ,
ಓ, ಅಲ್ಲಿ.
ಏನಂತ?
ನಾನು ಒಬ್ಬನೇ ಎದ್ ಬಂದ್ಬಿಟ್ರೆ ನಾನು ಹಿಂದ್ ಇವರೆಲ್ಲ ಎದ್ ಬಂದ್ಬಿಡ್ತಾರೇನೋ ಅಂತ.
ಅಯ್ಯೋ ದೇವ್ರೆ, ನಿನ್ನ ಲವ್ ಮಾಡ್ತೀನಿ ಅನ್ನ ಅವನೆಷ್ಟು ಬರ್ಗೆಟ್ಟಿದ್ದಾನೆ. ಹೋಗಿ ಹೋಗಿ ನಿನ್ನ ಲವ್ ಮಾಡ್ತೀನಿ ಅಂತವನಲ್ಲ, ಈ ಮುಸುಳಿನ, ಈ ಫಿಗರ್ನ.
ಫಿಗರ್ ಗಿಗರ್ ಅಂತ ಕಂಡಮ್ ಮಾಡ್ಬೇಡ್ರಿ. ಇಡೀ ನರ್ಗದಾಗ ಹಗಲತ್ತು ಬ್ಯಾಟ್ರಿ ಹಾಕಿ ಹುಡುಕ್ರಿ, ಇಂಥ ಫಿಗರ್ ಎಲ್ಲಾರ ಸಿಕ್ಕಿತ್ತ?
ಇಲ್ಲ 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 ಇಲ್ಲ.
ಹೋಲ್ ಬಿಡ್ರಿ. ಯಾರ್ದೋ ಪರಕೆ ಪೂಜೆ ಅಂತಿದ್ರಿ, ಯಾರಿಗೆ?
ಅಚ್ಚು, ಯಾವನೋ ನಾಟಕದ ವಿಷಯಕ್ಕೆ ತಲೆ ಕೆಟ್ಕೊಂಡಿದೆ ಕಣೆ.
ನಾಟಕದವ್ರು ಬರ್ತಾರ? ಅಯ್ಯೋ, ಅವ್ರೆಲ್ಲ ತಲೆ ಕೆಡ್ಸ್ಕೊಂಡ್ರಿ, ಎಂತ ಚಂದದಾರ, ಡಿಂಗರ್ ಬಿಂಗರ್ ಆಗ್ಯಾರ. ಬರ್ಲಿ ಬಿಡ್ರಿ ಅವರೇ, ನಾನೊಂದೆರಡು ಹಾಡು ಕುಂತ ಕಲಿತೀನಿ.
ಅಯ್ಯೋ ಕರಿಮಾರಿ ದುರ್ಗಿ, ನಿನಗ್ಯಾಕ್ ಬೇಕೆ ಹಾಡು ಕುಂಟ?
ಹಾಡು ಕುಂತ ಕಲ್ತು ನನ್ಗೊಂದೊಳ್ಳೆ ಕಾಲ ಬಂದಿತ್ತೇನೋ ಅಂತ
ನಿನ್ನ ಮದುವೆ ಆಗೋದು, ಲೋಕ ಲಯ ಆಗೋದು ಎರಡು ಒಂದೇ.
ಸಣ್ಣಗಾಯ್ತು ಬಿಡ್ರಿ.
ಹೋದ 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 ಹೋದ.
ಅಚ್ಚಮ್ಮ, ಅಮ್ಮ, ಅಚ್ಚಮ್ಮ, ಹೀಗ ಹೆದರ್ಸೋದು? ಅವ್ರು ಓಡೋದ್ರು.
ಕರೀರಿ ಕರೀರಿ.
ರೀ,
ಏ
ನಾಟಕದವ್ರೆ ಇವ್ರೇ, ಬನ್ರಿ.
ಹಾಯ್, ಹಲೋ,
ಇವ್ರು ನಮ್ ತಾಯಿ.
ಯಾಕಲ್ಲ?
ನಮಸ್ಕಾರಮ್ಮ.
ನಮಸ್ಕಾರ.
ನಿಮ್ಮ ತಾಯಿ ಇವರ?
ಇಲ್ರಿ, ಅವ್ರಿಗೆ ಯಾರ್ದು ತಗೊಂಡ ಅಭ್ಯಾಸ ಇಲ್ಲ, ಅವ್ರದ್ದು ಅವ್ರಿಗೆ ಕೊಟ್ಟ ಅಭ್ಯಾಸ.
ಅಮ್ಮ, ಅದೇ ಹೇಳಿದಲ್ಲ ಕಾಫಿ ಇವ್ರೆ,
ಕಾಫಿ ಇವನ್ಗೆ ನಾನ್ ಮಾಡ್ಬೇಕು.
ಇವ್ರಿಗೆ.
ಕಾಫಿ ಮಾಡ್ಬೇಕಪ್ಪ.
ಹಾ, ಕಾಫಿ ಮಾಡ್ತೀರಾ? ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡಿ, ಗಟ್ಟಿ ಹಾಲು ಹಾಕಿ, ಶುಗರ್ ಸ್ವಲ್ಪ ಜಾಸ್ತಿ ಆಗಿ ಸ್ಟ್ರಾಂಗ್ ಆಗಿ ಮಾಡಿ. ಬುರುಗ್ ಬುರು ಬುರುಗ್ ಬರ್ಬೇಕು ಮ್ಯಾಗ.
ಗಟ್ಟಿ ಹಾಲು ಹಾಕಿ, ಸಕ್ಕರೆ ಜಾಸ್ತಿ ಹಾಕಿ, ಕಾಫಿ ಪುಡಿ ಜಾಸ್ತಿ ಹಾಕಿ, ಸ್ಟ್ರಾಂಗ್ ಆಗಿ ಬುರುಗು ಬುರುಗು ಬರಂಗ್ ಮಾಡ್ಬೇಕಾ?
ಹಾ, ಗಟ್ಟಿ ಹಾಲು ಹಾಕಿ ಜಾಸ್ತಿ ಹಾಕಿ ಬ್ರೂ ಕಾಫಿ ಮಾಡಿ. ಹೌದು,
ಮಾಡ್ಕೊಂಡ್ ಬರ್ತೀನಿ. ಸಕ್ಕರೆ, ಹಾಲು, ಕಾಫಿ ಪುಡಿ ನಿಮ್ಮ ಅಪ್ಪ ತಂದು ಕೊಡ್ತಾನೆ.
ಅವನ್ನೆಲ್ಲ ತಂದು ಕೊಡಕ್ ನಮ್ಮ ಮನೇನ ಇದು.
ಮಾಡ್ಕೊಂಡು ಬರ್ತೀನಿ ಕಾಫಿನ. ನಿನ್ನ ಪಿತ್ತ ಇಳಿಸ್ತೀನಿ, ಇಳಿಸ್ತೀನಿ ನಾನು.
ನನಗ್ ಪಿತ್ತ ಇಲ್ಲ, ಬೇಡ.
ಕಾಫಿ ಮಾಡ್ಕೊಂಡು ಬರ್ತೀನಿ, ಬುರ್ರು ಕಾಫಿ ಮಾಡ್ಕೊಂಡು ಬರ್ತೀನಿ.
ಅವರೇ ನಿಮ್ದು ಬಿತ್ತು, ನಿಮ್ದು ಬಿತ್ತು.
ಹುಚ್ಚಾಸ್ಪತ್ರೆಗೆ ಏನಾದ್ರು ಬಂದೆ ನಾನು? ಹಿಂಗ್ಯಾಕ್ ಕೊಡೋದ್ರಿ ಇವ್ರು?
ಅವ್ರ ಹಂಗ ಹೋಗ್ತಿದ್ರೆ ಅವ್ರಿಗೆ ತಿಂದನ್ನ ಜೀರ್ಣನೇ ಆಗಲ್ಲ.
ಏಯ್, ಅವ್ರಿರ್ಲಿ, ನೀನ್ ಯಾಕಿರ್ಲಿ?
ಏ ಜಾಸ್ತಿ ಬಡ್ಕೋಬೇಡ, ಸೂಕ್ಷ್ಮ ಜಾಗ ಹುಡುಗ ಮ್ಯಾಗ ಹೋಗಿ
ಒತ್ತಿ ಹೇಳಕತ್ತೀನಿ ಮಾಸ್ತರ, ಈ ಜೀವ ನಿನ್ನಲ್ಲೇ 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 ಅಂತ.
ನಿನ್ನಲ್ಲೇ. ಹೌದು, ನಿಮ್ಗೆ ಹಾಡು ಹೇಳ್ಕೊಳ್ಳು, ಡ್ಯಾನ್ಸ್ ಹೇಳ್ಕೊಳ್ಳು ನಿಮ್ಗೆಲ್ಲ.
ಎರಡು. ನನ್ಗೂ ಎರಡು. ನಂಗ್ ಮೂರು.
ನಂಗ್ ಮೂರು,
ನಂಗ್ ನಾಲ್ಕು.
ನಂಗ್ ನಾಲ್ಕು, ನಂಗೊಂದ್ ಆರು,
ನಂಗೊಂದ್ ಐದು. ಒಂದ್ ಆರು.
ಏ ಇರುವ ಮೂರು ಯಾರಿಗಂತ ಹೇಳ್ಕೊಳ್ಳ ನಾನು?
ನಂಗ ಕೊಡ್ ಮಾಸ್ತರ.
ಕೊಳ್ಳೆ ಒಂದು ಏನ್ ಕೊಡ್ಬೇಕ ನಿನಗ? ಅವ್ರ ನಿನಗ ಫೀಸ್ ಕೊಡ್ತಾರೆ.
ನಾನ್ ಕೊಡ್ತೀನಿ ಕಣೆ ಪೀಜ.
ಅವ್ವ.
ಯಾ ಮಂಗ್ಯಾರ ಮನೆಗೆ ಹೋಗಿ ಫೀಸ್? ಅವ್ರು ಹೆಂಗಾರ ತೆಳ್ಳಗೆ ಬೆಳ್ಳಗೆ
ಅವ್ರು ತೆಳ್ಳಗ್ ಬೆಳ್ಳಗದಾರಂತ ಅವ್ರಿಗೆ ಮೊದ್ಲು, ನಾವ್ ಕರ್ರ ಕುಳ್ಳಗದ ಅಂತ ನಮ್ಗ ಆಮೇಲೇನು? ಏ ಮಾಸ್ತರ, ಅವ್ರಿಗೂ ನನ್ಗೂ ಏನಯ್ಯ ವ್ಯತ್ಯಾಸ?
ಏನ ಬಹಳ ವ್ಯತ್ಯಾಸ ಐತಿ.
ಬಣ್ಣ ಅಷ್ಟೇ ವ್ಯತ್ಯಾಸ.
ಹೆಣ್ಣು ಎಲ್ಲಿದೆ, ಆಸೆ ಎಲ್ಲಿದೆ, ಬೆಂಗಳೂರು ತೋಟ ಎಲ್ಲಿದೆ? ಹೇ ಮಾಸ್ತ್ರ, ಏನೆಲ್ಲ ಅಲ್ಲಿದೆ ಅಂತದೇ ಇಲ್ಲಿದೆ, ನನ್ನಲ್ಲಿ ಇರೋದೇ ಅಂತದೇ.
ಏನ ಸುರೇಶ್ವರಿ, 1 2 3 ಸ್ಟಾರ್ಟ್.
ನಮ್ಮೂರು ಮೈಸೂರು, ನಿಮ್ಮೂರು ಯಾವೂರು, ಎಲ್ಲಿಂದ ಬಂದೆ ಹೇಳು ಜಾಣೆ, ನಿನ್ನಂತ ಚೆಲುವೆ ಎಲ್ಲೂ ಕಾಣೆ. ಜೊತೆಯಲ್ಲಿ ಬಂದರೆ ಎಲ್ಲವೇ ತೊಂದರೆ ನನ್ನಾಣೆ, ಜೊತೆಯಲ್ಲಿ ಬಂದರೆ ಎಲ್ಲವೇ ತೊಂದರೆ ನನ್ನಾಣೆ. ನಮ್ಮೂರು ಹೆಣ್ಣೆ ಎಲ್ಲಿಂದ ಬಂದೆ ಹೇಳು ಜಾಣೆ, ನಿನ್ನಂತ ಚೆಲುವೆ ಎಲ್ಲೂ ಕಾಣೆ.
ನಿಮ್ಮೂರೇ ನಮ್ಮೂರು, ನೀವೀಗ ನಮ್ಮೂರು, ಎಲ್ಲಿಂದ ಬಂದರೇನು ನಾನು ನಿಮ್ಮವಳೇ ಆದ ಮೇಲೆ ಇನ್ನೇನು? ನಿನ್ನಯ ಆಸೆ ಬಯಸಿದ ವಾಸನೆ ನಂಬುವೆಯ, ನಿನ್ನಯ ಆಸೆ ಬಯಸಿದ ವಾಸನೆ ನಂಬುವೆಯ, ಎಲ್ಲೆಲ್ಲ ಬಂದರೇನು ನಾನು ನಿಮ್ಮವಳೇ ಆದ ಮೇಲೆ ಇನ್ನೇನು?
ಚಾಮುಂಡಿ ಬೆಟ್ಟವ ಹತ್ತಿಸುವೆ ಬಾರೆ, ಕಾವೇರಿ ನದಿಯಾಗೆ ಈಜಿಸುವೆ ಬಾರೆ.
ಚಾಮುಂಡಿ ಕಾವೇರಿ ಕಂಡಿರುವೆ ನಾನು, ಬೇಲೂರ ಗುಡಿಯನ್ನು ತೋರುವೆಯ ನೀನು.
ಬೇಲೂರು ಒಂದೇ ಕೊಲ್ಲೂರ ಯಾಕೆ ಬಿಟ್ಟೆ, ಕನ್ನಡ ನಾಡ ಚಿನ್ನದ ನಾಡ ಸುತ್ತಿಸಿ ಬರುವೆ ನನ್ನನ್ನು.
ನಿಮ್ಮೂರು ನಮ್ಮೂರು ನೀವೀಗ ನಮ್ಮೂರು,
ಯಾಕ್ರಿ?
ಕೇಬಿ ಟ್ರಾನ್ಸ್ಫಾರ್ಮರ್ ಹಿಡ್ದಾಗ ಕೈಯಾಗಿದೆ. ಏ ಕರ್ಬಿಟ್ಟಿ, ನೀ ಯಾಕೆ ಬಂದೆ ಇಲ್ಲಿಗೆ?
ನೀ ಏನ್ ಚೀರ್ತಾವ ಮಾರಾಯ? ನೀ ಏನೇ ಮಾಡ್ಬೇಕಾದ್ರೂ ಕಣ್ ಬಿಟ್ಕೊಂಡ್ ಮಾಡು, ಕಣ್ ಮುಚ್ಕೊಂಡ್ ಮಾಡ್ದಿ ಎಲ್ಲೋ ಹಿಡಿಬೇಕಾದ್ರೂ ಎಲ್ಲೋ ಹಿಡಿಬೇಕಾಗತ್ತೆ.
ರೀ,
ಚೀರ್ತಾವ.
ಆಟ ಫೇಲ್ ಆಗೈತೆ ಹೌದ್ರಿ.
ಇದ್ ಯಾಕೋ ಸರಿ ಹೋಗ್ತಲ್ಲ ರೀ?
ಹೌದ್ರಿ, ಹೌದು ಮಾಸ್ತರ, ನಂಗೂ ಸರಿ ಹೋಗಲ್ ಬಾ.
ನನಗೆ ಯಾಕೆ ಸರಿ ಹೋಗಲ್ದು. ಎಲ್ಲಿಗೆ ಎಲ್ಲಿಗೆ?
ಅಲ್ಲಿ ಒಳಗ್ ಒಳಗ್ ಹೋಗ, ಡ್ಯಾನ್ಸ್ ಒಳಗ್ ಒಳಗೆ.
ಒಳಗೆ ಯಾಕ ಉರ್ಲಾಕ್ ಸಾವಿಡ್ಯಾಕ?
ಏ ಡ್ಯಾನ್ಸ್.
ಅಚ್ಚಮ್ಮ, ಸುಮ್ಮನೆ ಇರೋ ನಿಮಿಷ. ಒಂದ್ ಕೆಲ್ಸ ಮಾಡ, ನನ್ ಫ್ರೆಂಡ್ ಹಾಸ್ಟೆಲ್ ಅಲ್ಲಿ ಒಂದ್ ಒಳ್ಳೆ ಪುಸ್ತಕ ಇದೆ ರೀ, ಹಾಡಿನ ಪುಸ್ತಕ ತಗೊಂಡ್ ಬಂದ್ಬಿಡ್ತೀನಿ, ಅದ್ರಲ್ಲಿರೋ ಹಾಡೆಲ್ಲ ಹೇಳ್ಕೊಟ್ಬಿಡಿ.
ಏನ್ರಿ? ಹಾ ಆತ್ ಬರ್ರಿ ಹೋಗೋಣ.
ಏ, ನೀವು ಬರ್ಬಾರ್ದ್ರಿ, ಅದು ಲೇಡೀಸ್ ಹಾಸ್ಟೆಲ್, ನಾನ್ ಮಾತ್ರ ಹೋಗ್ಬೇಕು.
ಅಂದ್ರ ನೀವು ನಾನು ಬಿಟ್ಟು ಹೋಗ್ತೀರಿ ಈಗ? ನೀವೇನ್ರ ಇಲ್ಲಿ ಬಿಟ್ಟು ಹೋದ್ರಿ ವಾಪಸ್ ಬರುವಾಗ ಒಂದು ಹೂವಿನ ಹಾರ ತರ್ಬೇಕಾಗತ್ತೆ.
ಯಾಕ್ರಿ?
ನಾನು ಹೆಣಕ್ ಹಾಕಕ್ಕ ಇದ್ರ ಕೈಯನ್ನ ಉಳ್ದಾರ ಉಳ್ದಿನ ಇಲ್ಲಿ.
ಅಯ್ಯೋ, ಇವ್ರೇನ್ರಿ ಮಾಡ್ತಾರೆ
ಅಯ್ಯೋ, ಆಕೆ ಏನ್ ಮಾಡೋದು ಬೇಡ, ಮುಖ ನೋಡೋದು ನಾನು ಏನಾರ ಆಗೋಗ್ತಾ
ರೀ? ಅವ್ರೇನು ಮಾಡಲ್ಲ ಇರ್ರಿ, ಅವಳು ಗೊತ್ತಾಗಲ್ಲ ರೀ.
ಬೇಡ, ಆಕಿನ ಕಳ್ಸ್ರಿ. ಎಲ್ಲ ಗೊತ್ತಾದ್ ಕಳ್ಸ್ರಿ ನೀವು.
ಅಚ್ಚಮ್ಮ, ನನ್ನ ಫ್ರೆಂಡ್ ಹಾಸ್ಟೆಲ್ ಅದೇ ಒಂದು ಹಾಡಿನ ಪುಸ್ತಕ ಹೇಳಿದ್ದೆ, ಕೊಡ್ತಾಳ, ಈಸ್ಕೊಂಬಮ್ಮ.
ಇಲ್ರಿ ಅವ್ವ, ನನಗೆ ಅವ್ರ ಹಾಸ್ಟೆಲ್ ಗೊತ್ತಿಲ್ರಿ, ಅವ್ರ ಪಕ್ಕದ ಹಾಸ್ಟೆಲ್ ಗೊತ್ತೈತಿ.
ನೋಡಿದ್ರ?
ಆ ಪಕ್ಕದ ಅಷ್ಟು ಕೇಳೋರು ಹೇಳ್ತಾರ ಹೋಗಿ.
ನನಗೆ ಕೆಲಸ ಬಾಳ ಐತಿ, ಹೋಗಲ್ಲ.
ಕೆಲಸ ಬಂದ್ ಮಾಡ್ಬೋದು ಹೋಗ.
ಬಾಂಡಿ ತಿಕ್ಕೋದೈತಿ, ಹೋಗಲ್ಲ.
ಬಾಂಡೆ ಬಂದ್ ಸಿಕ್ಬೋದು ಹೋಗಿ.
ಬಟ್ಟಿ ಹೋಗದ್ ಬಾಳ ಐತಿ, ಹೋಗಲ್ಲ.
ಏ ಹೋಗಿ ಹೋಗೀಗ.
ಒದಲ್ಲ
ಏ ನಾಗವಲ್ಲಿ,
ನೇನೇರಾ
ಅವಳ ಅವಳ ನೀವು ಕೈ ಮುಗಿತೀರ್ರಿ, ನಿಮ್ಮ ಕಾಲು ಬೀಳ್ತೀರ್ರಿ, ನಾನು ಬಿಟ್ಟು ಹೋಗ್ಬೇಡ್ರಿ.
ಆಯ್ತು,
ಕೊಲ್ತಾಳು,
ಏ ಆಯ್ತಾಯ್ತು.
ತಾಯಿ ಹೊಡಿತಾಳ್ರಿ. ಬ್ಯಾಡ್ರಿ, ನಾ ಮಾತು ಕೇಳ್ರಿ,
ಒಂದ್ ನಿಮಿಷ
ನನ್ನ ತಗೊಂಡು ಹೋಗ್ರಿ.
ವಾರ್ತೆ ನಾನೇ ಹೊಡೆದ್ಬಿಡ್ತೀನಿ. ಅಚ್ಚಮ್ಮ, ಹಂಗೆಲ್ಲ ಎದುರಿಸ್ಬೇಡ.
ಆಕಿ ನಗಬಾಡ ಅಂತ ಹೇಳ್ರಿ. ಹಲ್ಲು ಬಿಟ್ರೆ ಬೇರೆ ಏನು ಕಾಣಂಗಿಲ್ಲ ಮುಖದಾಗ.
ಅಚ್ಚಮ್ಮ, ಅವರು ಮಗು ಇದ್ದ ಹಾಗೆ ಮಗು ತರ ನೋಡ್ಕೋಬೇಕಾಯ್ತಾ?
ಮೊದ್ಲು ಹೇಳ್ಬಾರ್ದೇನ್ರ ಅವರೇ?
ಏವಾ
ಈಗ ನೋಡಿ.
ನೋಡು, ಮುತ್ತಾದ್ರು ವಾಂತಿ ಬರ ಮಾಡ್ಲಲ್ರಿ. ನಿನ್ ಜೀವನ ಪರ್ಯಂತ ಮುತ್ತ ಕೇಳಬಾರ್ದು ನೋಡಿ, ಹಂಗ ಮಾಡ್ಲಕ್ಕೆ. ಇಲ್ಲ ಮುಸುರೆ ಹಂದಿ ಮುಸುರೆ ಬಿಡೋ ಮಟ್ಟ.
ಏನದ?
ಹಂದಿ ಮುಸ್ರಿ ಕುಡಿತಾವಲ್ರಿ. ಮುತ್ ಕೊಡೋ ಸ್ಟೈಲ್ ಐತ್ರಿ ಆಯ್ತ.
ಅವ್ರಿಗೆ ನೀವೇ ಚೆನ್ನಾಗ್ ಮಾಡ್ತೀರಿ. ಆದ್ರೆ ನಿಮ್ಗೊಂದ್ ನಿಜ ಹೇಳ, ನಿಮ್ಮಿಬ್ರು ಜೋಡಿ ಬಹಳ ಚೆನ್ನಾಗಿ.
ಏನ್ರಿ ಬ್ಯಾಡ್ರಿ. Hello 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 madam,
ಏ ಇರ್ರಿ.
Hi Domnur, Hi kiss.
hello miss.
ಏ ಮಸ್ತ್, ಏನ್ ಚಂದ ಹಾಡ್ತೀಯೋ ಮಾರಯ್ಯ.
ಯಾ ಮಂಗ್ಯಾರ ಮಂದಿ ಬೇಕು ನಿನ್ ಕಿಸ್.
ಅವ ಪಿ ಪಿ ಶ್ರೀನಿವಾಸ ಅದಲ್ಲ, ಹಂಗ ಹಾಡ್ತಿ ನೋಡು.
ಯಾರ ಆ ಪುಣ್ಯಾತ್ಮರ ಅವಸ್ಥೆ ಆಗಿರಲಿಲ್ಲ, ನಿನ್ನ ಬಾಯಾಸಿಗೆ ಇವತ್ತು ಹತ್ರ ಪಿ ಪಿ ಅಲ್ಲದ PB Srinivas.
P P Srinivasa. ಹಾ ಬಾ ಸುರು ಹಚ್ಕೋ ಬಾ.
ಎಲ್ಲಿ
ಹಾ ನೀ ಅವ್ರದ್ದು ಅಂದೆ ಅಲ್ಲ, ಅವ್ರದ್ದು ಮುಗಿದ್ಮೇಲೆ ನಿನ್ ಸುರು ಹಚ್ಕೊಂತೀನಂತ.
ಸುರು ಹಚ್ಚಿಸ್ತಿದ್ದೆ ನಾ, ಇಲ್ಲ ಕೈ ಬಿಟ್ಬಿಡು ಹಿಂಗ ಓಡೋಕೆ ನಾನು.
ನಾನ್ ಬಿಡೋ ಸ್ಥಿತಿಯಾಗ ಇಲ್ಲ, ಬಾ. ನೀನೇ ಸುದೀಪ್, ನಾನೇ ರಚಿತಾ ರಾಮ್.
ಆ ಹ್ಞೂ ಸುರಕ್ಷ
ತರರಾರೀರ ತರರಾರೀರ ತರರಾರೀರ
ಏ ಹಾಡು ಪುಂಗಿ ಉಸ್ಲೆ
ವಸಂತ ಮಾಸದಲ್ಲಿ ಒಂದು ಮಧ್ಯರಾತ್ರಿಯಲ್ಲಿ ಕೆಣಕಿದನು ಕಿಟಕಿಯಲ್ಲಿ ಬೆಳದಿಂಗಳ ರೂಪದಲ್ಲಿ.
ಏ
I love you, I love you, ಇದು ನನಸ, ಇದು ಇದು ನನಸ.
ಅಪ್ಪ 6 ತಿಂಗಳ ಆರಾಮ್ ಇರ್ತೀನಪ್ಪ.
ಏನು ಬರಗೆಟ್ ನಿಂತೀರಿ ಅಂತ ಗಂಡಸ್ರ ಕಂಡೆ ಇಲ್ಲ ನೀನು. ಅವ್ರು ನೋಡು, ಇನ್ನು ಹಾಡು ಭಾಳ ಚಂದ ಆಡ್ತಿ, ಸಿನಿಮಾ ಭಾಳ ನೋಡ್ತೇನು.
ಏ ನಾ ಹುಟ್ಟಿದ್ದೆ ಸಿನಿಮಾ ಟಾಕೀಸ್ನಾಗ.
ಸಿನಿಮಾ ಟಾಕೀಸ್ನಾಗ ಯಾವ ಟಾಕೀಸ್?
ನಾನು ರೇಣುಕಾ ಟಾಕೀಸ್.
ಅದಕ್ಕೆ ಬಂದ್ ಆಗಿತ್ತು ನೋಡೋದು.
ಈಗ ಬಂದ್ ಮಾಡ್ಯಾರ ಬಿಡ.
ಹಾ, ಯಾವ ಸಿನಿಮಾ ಭಾಳ ಚಂದ ನೋಡಿ?
ನಾನು ಬಬ್ರು ವಾಹನ. ಹಾ
ಅಣ್ಣವ್ರದ್ದು ಡಬಲ್ ಆಕ್ಟಿಂಗ್ ಮಾಡಿರೋದು. ಸರಿ, ಅದೇ ಸಿನಿಮಾದ ಒಂದು ಹಾಡು
ಅಯ್ಯೋ ನಂಗೆ ಹಾಡೆಲ್ಲ ಬರಲ್ಲ ಮಾಸ್ತರ. ನಾನ್ ನೋಡಕ್ ಹೋದಾಗೆಲ್ಲ ಒಂದೇ ಸೀನ್ ನಡೀತಿತ್ತು.
ಯಾವುದು?
ಅಪ್ಪನ್ ನೋಡಕ್ ಮಗ ಬರ್ತಿದ್ದ.
ಓಹೋ, ಸಂಧಾನ ಸೀನ್. ಸರಿ, ಅದೇ ಸೀನ್ ಒಂದು ಡೈಲಾಗ್. ಏನು ಏನ್ ರೊಕ್ಕ ಕೊಡ್ಬೇಕ?
ಪುಕ್ಷಟೆ ಹೇಳ್ತೀನಿ ಬಾ. ಏ ಯಾರು ರೊಕ್ಕ ಯಾರು ಕೊಡ್ತೀನಿ ರೊಕ್ಕ?
ಹೋಗ್ಲಿ ಬಿಡುವ, ರೊಕ್ಕ ವಿಷಯ ಮಾಡೋದು ಹಿಂಗ್ಯಾಕ್ ಮಾಡ್ತೀರ ಅಲ್ಲ?
ಹಂಗಾಗ್ಬಿಟ್ಟೈತ್ ನೋಡಿ ಈಗ. ಬಾ, ನಿನ್ಗೆ ರೊಕ್ಕ ಇಕ್ಕಲ್ಲ ಬೇಡ, ನೀ ನನಗೊಂದು ಮುತ್ತು ಕೊಡ್ತೀನಿ ಅಂತ ಹೇಳು.
ಮತ್ತೆ ಓಕೆ, ಏನ
ನಂಗೊಂದು ಮುತ್ತು ಕೊಡ್ತೀನಿ ಅಂತ ಹೇಳ್ತೀನಿ.
ಏ ನೀವು ಮುತ್ತು ಕೊಡುದು ಆಸಿಡ್ ಮುಖ ಎತ್ತದು ಎರಡು ಒಂದ ನೋಡು. ದಯವಿಟ್ಟು ಅದ್ಬಿಟ್ಟು ಬೇರೆ ಹೇಳ.
ಇಲ್ಲ, ಮುತ್ತ ಕೊಡ್ಬೇಕು ನೀನು.
ನೀ ಮುತ್ತು ಕೊಡೋಣ ಹೋಗಲ್ಲ, ಗೊತ್ತಾಯ್ತು. ಆಯ್ತು ತಗೋ, ಒಂದ್ ಮುತ್ತಾಕ ನಿನಗ 10 ಮುತ್ತು ಕೊಡ್ತೀನಿ. ಉಸ್ತು ಬಿಡು ಸಟ್ಕಿತ್ತಿ.
10 ಮುತ್ತ.
ಆದ್ರ ಒಂದ್ ಕಂಡೀಷನ್ ಐತಿ, ಆ ಸೀನಿಂದ ಎಲ್ಲ ಒಂದೂ ತಪ್ಪಲಾರ ಮಾತಾಡ್ಬೇಕು.
ಏನು? ಹಾ
ಮಾತು ತಪ್ಪಿದಿ ಕಿಸ್ ಮಿಸ್, ಜೀವನ ಪರ್ಯಂತ ನನ್ನ ಕಣ್ಣಿಗೆ ಕಾಣಬಾರ್ದು ನೀವು.
ಏ ಇಲ್ಲ ಇಲ್ಲ ಮಾತಾಡ್ತೀನಿ. ಏ ಹಂಗೆ ಹಂಗ ಮಾಸ್ತರ, ನಾ ಮಾತಾಡ್ತೀನಿ.
ಈಗ ಮಾತ್ ತಪ್ಪಂಗಿಲ್ಲ.
ಇಲ್ಲ ತಪ್ಪಲ್ಲ ತಪ್ಪಲ್ಲ.
ಆ
ಯಪ್ಪ ಅಪರೂಪಕ್ಕೊಂದ್ ಹುಡುಗ ಸಿಕ್ಕೈತ್ರಿ. ಅವ ಏನಾರು ಕೊಡ್ಲಿಲ್ಲ ನಾನ್ ನಿಮ್ಮನೆ ಹಿಡ್ಕೊಳಕ್ಕೆ.
ಅವ್ರ ಎತ್ ಬಂದ್ ಕೊಡ್ಬೇಕಾ?
ಸಾಕ್ಷಿಗೆ ಅವ್ರು ಇರ್ಲಿ, ಕೊಡ್ಲಿಲ್ಲ ಅಂದ್ರೆ ಕೇಳಕ್ ಬರುತ್ತಲ್ಲ ಅವ್ರು.
ಓ ಕೇಳಾಕ ಸರಿ, ನೀನು ಕರೆಕ್ಟ್ ಆಗಿ ಮಾತಾಡ.
ಹಾ, ಮಾತಾಡ್ತೀನಿ.
ಆಹಾ,
ಓಹೋ, ನೀನೆಯೋ ಮಣಿಪುರದ ಅರಸು ಬಬ್ರುವಾಹನ. ಅಂದು ತುಂಬಿದ ಸಭೆಯಲ್ಲಿ ನಮ್ಮವರು ಮುಂದೆ ಏನೆಂದು ಹೇಳಿದೆ? ನಿನ್ನ ಚಿಕ್ಕ ಅಪ್ಪ ಚಿಕ್ಕ ಅಪ್ಪನೇ ಹೊರತು ಇಲ್ಯಾರಿಗೂ ದೊಡ್ಡ ಅಪ್ಪನಲ್ಲ ಎಂದು ಹೇಳಿದ ನೀನು ಈ ರೀತಿ ಶರಣಾಗತನಾಗಲು ಬಂದಿರುವುದನ್ನು ನೋಡಿದ್ರೆ ನಮಗೆ ಆಶ್ಚರ್ಯವೇ ಆಗುತ್ತಿದೆ. ನಾನು ಶರಣಾಗತನಾಗಲು ಬಂದಿಲ್ಲ, ನೀವೇ ನಮ್ಮ ಡ್ಯಾಡಿ ಅಂತ ಇವತ್ತು ಗೊತ್ತಾಯಿತು.
ಡ್ಯಾಡಿ
ಡ್ಯಾಡಿ? ಯಾರು ನಿನ್ನ ಡ್ಯಾಡಿ? ಸಾಹಸ ಸಿಂಹ, ಅಭಿನವ ಭಾರ್ಗವ, ಕರ್ನಾಟಕ ಸುಪುತ್ರ ಎಂದು ಬಿರುದನ್ನು ಪಡೆದಿರುವ ಪಾರ್ಥ ಅಂದ್ರೆ ನಾನು ನಿನ್ನ ಡ್ಯಾಡಿಯೇ. ಯಾರು ಹೇಳಿದ್ದು? ನನ್ನ ಮಮ್ಮಿ.
ಮಮ್ಮಿ
ಮಮ್ಮಿ? ಯಾರು ನಿನ್ನ ಮಮ್ಮಿ? ಡಿಸ್ಕೋ ಶಾಂತಿನ, ಜ್ಯೋತಿ ಲಕ್ಷ್ಮಿನ, ಸಿಲ್ಕ್ ಸ್ಮಿತಾನ?
ಏ
ಶಾಂತಂ ಪಾಪ, ಶಾಂತಂ ಪಾಪ. ನನ್ನ ತಾಯಿನ ಕೇವಲ ಒಬ್ಬ ಕ್ಲಬ್ ಡ್ಯಾನ್ಸರ್ಗೆ ಹೋಲಿಸಿದ ಮಹಾಪುರುಷ. ನೆನಪು ಮಾಡ್ಕೊಳ್ಳಿ, ನೀವೊಂದು ನರಗುಂದಕ್ಕೆ ಬಂದಿದ್ದು, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನನ್ನ ತಾಯಿನ ಮೀಟ್ ಮಾಡಿದ್ದು, ಕೃಷ್ಣ ಲಾಡ್ಜ್ನಲ್ಲಿ ನನ್ನ ಜನನಕ್ಕೆ ಕಾರಣವಾಗಿತ್ತು. ಇದ್ಯಾವುದೂ ತಮಗೆ ನೆನಪಿಲ್ಲವೇ? ಹೇ, ನಿಜವಿದ್ರೆ ತಾನೇ. ನೀನು ನನ್ನ ಮಗನೇ ಆಗಿದ್ರೆ ಕಟ್ಟಿದ ಕುದುರೆಯನ್ನು ಬಿಚ್ಚದೆ ನನ್ನ ರಂಗದಲ್ಲಿ ಉತ್ತರ ಕೊಡುತ್ತಿದ್ದೆ. ಈ ರೀತಿ ಹೇಳಿ ಅಂತ ಬಂದು ನಮ್ಮ ಕಾಲನ್ನು ಹಿಡಿಯಬೇಕಾದ್ರೆ ನೀನು ಜಾರಣಿಯ ಮಗನೇ ಇರಬೇಕು. ಆ ಜಾರಣಿಯ ಮಗ ಹೋಗುತ್ತಿರುವ ಬಸ್ಸನ್ನು ತಡೆಗಟ್ಟಬಲ್ಲೆ, ನಲ್ಲಿಯ ನೀರನ್ನು ತುದಿ ಬೆರಳಿನಿಂದ ಬಂಧಿಸಬಲ್ಲೆ, ಸತ್ತಿರೋ ಹಾವನ್ನು ಹಿಡಿದೆತ್ತಬಲ್ಲೆ. ಆದ್ರೆ ಮಾತೃ ನಿಂದನೆ ಮಾತ್ರ ಸಹಿಸಲಾರೆ. ಎಲುವೋ ಪಾರ್ಥ, ಕೇವಲ ಅರ್ಧ ಗಂಟೆಯಲ್ಲಿ ನಾಟಕವನ್ನು ಮುಗಿಸಿ ಸಂಜೆ 6ವರೆಗೆ ಇದೇ ನಾಟಕವನ್ನು ನಾನು ಆಡಲಿಲ್ಲ. ನಾನು ಚಿತ್ರಾಂಗದ ಮಗ ಬಬ್ರು ವಾಹನನೇ ಅಲ್ಲ.
ಕೊಡ್ಬೇಕಾ? ಬಾಕ ಎತ್ ಬಂದ್ ಕೊಡ್ಬೋದು ಹೇಳ್ತೀನಿ ನಿನಗೆ. ಆ ನಾನ್ಯಾಕ ನನ್ ಜಾಗದಲ್ಲಿ ಇರ್ಬೇಕಾಗಿ ಗೊತ್ತಾಕಿತ್ತಿ. ಏ ಏನ್ ಮಾಡ ಹೋಗಲ್ಲ. ಏ ನಿನ್ನ ಹಿರದವಳ ಒಂದರ ಕರೆಕ್ಟ್ ಮಾತಾಡಿದೆ ನೀನು. ಆಗಿನ ಕಾಲದಾಗ ಮಮ್ಮಿ ಡ್ಯಾಡಿ ಅಂತಿದ್ರ ಸಾಹಸ ಸಿಂಹ, ಅಭಿನವ ಭಾರ್ಗವ, ಕರ್ನಾಟಕ ಸುಪುತ್ರ, ಇವೆಲ್ಲ ಪಾತ್ರ ಮತ್ತು ಬಿರುದುಗಳ ಇವು. ಡಿಸ್ಕೋ ಶಾಂತಿ, ಸಿಲ್ಕ್ ಸ್ಮಿತಾ, ಜ್ಯೋತಿ ಲಕ್ಷ್ಮಿ ಇವೆಲ್ಲ ಪಾತ್ರ ಹೆಂಡ್ರ ನಿನಗ.
ನರಗುಂದಕ್ ಬಂದಿದ್ರ, ಆಂಜನೇಯ ಸ್ವಾಮಿ ದೇವಸ್ಥಾನದ ಮೀಟ್ ಮಾಡಿದ್ರಂತ, ಕೃಷ್ಣ ಲಾಡ್ಜರ್ ಜನ ಕಾರಣವಾಗಿದ್ರಂತ. ಲಾಡ್ಜರ್ ಇತ್ತ ಅಲ್ಲಿಗಾದ ಕಾಲಾಗದು. ಎಂತೆಂತ ಪ್ರತಿಜ್ಞೆಗಳು. ಹೋಗುತ್ತಿರುವ ಬಸ್ಸನ್ನು ತಡೆಗಟ್ಟಬಲ್ಲೆ, ನಲ್ಲಿಯ ನೀರ ತುದಿ ಬರಲಿಂದ ಬಂಧಿಸಬಲ್ಲೆ, ಸತ್ತಿರುವ ಹಾವನ್ನು ಹಿಡಿದೆತ್ತಬಲ್ಲೆ, ಬದುಕಿನೀಡಿ ಸೆಡ್ದ ಹೋಗ್ತೀನಿ. ಇನ್ನೊಂದ್ ಎರಡು ಬಿಟ್ಟು ಅವನು ಹೇಳೋಗ್ಬೇಡ. ಹೋಟೆಲ್ ತಿಂಡಿಯನ್ನು ಗಬಗಬನ ತಿನ್ನಬಲ್ಲೆ, ತಿಂದ ಮೇಲೆ ಹಿಂದ್ಗಡೆ ಹೋಗಿ ಎಲ್ಲಾನು ಬಂದಾಳೈತೆ.
ಏ ಮಾಸ್ತರ, ನೀ
ಏ ಸುಮ್ಮನೆ ನೀ ಅಲ್ಲದಿನ ಇಲ್ಲದಿನಿ.
ನೋಡಿದ್ ಯಾವ್ದು?
ಯಾವ್ದು ಮತ್ ನಿಂದ?
ಭಾಗ 1, ನಂದು ಭಾಗ 2.
ಆ
ಅವ್ರು ತೆಗ್ದಿದ್ದು ಪೌರಾಣಿಕ, ನಾನ್ ತೆಗೆಯೋದು ಆಧುನಿಕ.
ನೀನ ಕುಂತು ನೋಡು, ಅವರು ನೋಡ್ತಾರೆ ನಿಂತಿಗೆ ಸುಮ್ಮ.
ಪೌರಾಣಿಕ ಡ್ರೆಸ್ ಹಾಕೊಳ್ಳೋದು, ಸಾಮಾಜಿಕದಲ್ಲಿ ಮಾತಾಡೋದು. ಬಾ, ಬಾಳ ಮಾತಾಡ್ಬೇಡ, ಮುತ್ಕೊಟ್ಬಿಡು ಬಾ.
ಏನು
ಏ ಬರ್ಬಾರ್ ಸಿಟ್ಟು ಬಂದ್ ಕಡಿಬಾರ್ ಜಾಗ ಕಚ್ಚ ಬಿಟ್ರೆ ಟ್ರೀಟ್ಮೆಂಟ್ ಕೊಡಕ್ ಯಾವ ಡಾಕ್ಟರ್ ಬಂದಿರಬಾರ್ದು.
ಯಾರು ಕೊಡ್ತಾನ ಮುತ್ತ? ಈ ಬಣ್ಣಕ್ಕೆ ಮುತ್ತ ಯಾಕೆ ಕೊಡ್ಬೇಕು?
ಏನ್ ಬಣ್ಣ ಬಣ್ಣ ಅಂತ ಬಡ್ಕೊಂಡ್ ಸಾಯ್ತೀಯೋ ಮಾಸ್ತರ. ನೇರಳೆ ಹಣ್ಣು ನೋಡಕ್ ಕಪ್ಪಗಿದ್ರು ರುಚಿ ಬಹಳ ಇರುತ್ತೆ. ಹತ್ತಿ ಹಣ್ಣು ನೋಡಕ್ ಕೆಂಪಗಿದ್ರು ಒಳಗೆ ಹುಳ ಬಾಳ ಇರುತ್ತೆ. ತಗದ್ ನೋಡೋ ತಾಳ್ಮೆ ಯಾರ್ದಿರಲ್ಲ. ಕೆಂಪ್ ಕೆಂಪ್ ಕಾಣ್ತಾವ್, ತಿಂದು ಬಿಡ್ತಾವು, 108 ರೋಗ ಬಂದ್ ಸಾಯ್ತಾವ್.
ನನಗ ಹತ್ತಿ ಅನ್ನ ಇರ್ಲಿ, ದಯವಿಟ್ಟು ಹೋಗು.
ಬಾ, ನೀನು ಯಾಕೋ ಬಣ್ಣ ಬಣ್ಣ ಅಂತ ಬಡ್ಕೊಂಡ್ ಸಾಯ್ತೀಯಾ? ಮುಖ ತುಂಬಾ ಮುಸ್ಕಾಕೊಂಡ್ಬಿಡ್ತೀನಿ, ಮಾಲಾಶ್ರೀ ಅಂತ ಮುತ್ಕೊಟ್ಬಿಡ್ ಬಾ. ಆ ಇಲ್ಲೋಡು,
ಈ ಕಾಲಾಶ್ರೀಗ ಮಾಲಾಶ್ರೀನ
ಇಲ್ಲಿಂದ ಬರ್ಬೇಕು, ಇಲ್ಲಿಂದ ಅಲ್ಲ. ಹಾ, ಮುತ್ತು.
ನನ್ ಗ್ರಾಚಾರ. ಏ ಗಪ್ರ, ಯಾಕೆ ಆಡಿಸ್ತಿ ಅಕ್ಕ?
ಯಾರ್ ಮಾಸ್ತರ ಅಕ್ಕ ಅಂದ್ಬಿಡ್ತು ನನಗೆ?
ಏನೇನು
ಯಾವ ಪಿಳ್ಳೆ ನನಗೆ ಅಕ್ಕ ಅಂತ?
ಇದ ಪಿಳ್ಳೆ ನಾನಂದೆ ಇಲ್ಲಿ ನಂದೇವಿ.
ನೀನಂದ್ಯಾ? ಎಲ್ಲಿಂದ ಅಂದ್ಯಪ್ಪಿ? ತಪ್ಪು ಮಾಡ್ದೆ ನೋಡು, ಇಲ್ಲಿಂದಾನೆ ಅನ್ಬೇಕಾಗಿತ್ತು ನಾನು. ಕಳ್ಕೊಂಬಿಟ್ಟಿ ಮಾಸ್ತರ, ಕಳ್ಕೊಂಬಿಟ್ಟಿ. ಆದ್ರೂ ನಾನಿನ್ ಬಿಡಲ್ಲ ಮಾಸ್ತರ, ಬಿಡಲ್ಲ.
ಬ್ಯಾಡ ಹೋಗ, ಹತ್ರ ಬರಬೇಡ ಎಡಕ್ಕ.
ನೀ
ನಾನೇ ನಿನ್ನ ಯಾವ್ದಲ್ಲ.
ಲಂಗದ ಲಾಡಿ.
ನಾ ಒಳ್ಳೆ ಬಂದೆ ಮನೆಗೆ, ಕಾಫಿ ಮಾಡ್ಕೊಂಡ್ ಬರ್ತೀನಿ. ಒಳಗ್ ಹೋದ್ರು ಎಲ್ಲಿ ಹೋದ್ರು ಏನ್ ಇವ್ರು ಬುಕ್ ತರ್ತೀನಿ ಇವ್ರು ಹೋದ್ರು ಬರ್ತಾರ ಬರ್ಲಿ.